ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ಇವತ್ತಿನ ವಿಡಿಯೋ ಚಾಲೂ ಮಾಡಾಕತ್ತೀನಿ. ಟೈಮ್ ಬಂದು 8 ಗಂಟೆ ಆಗೈತೆ ನೋಡಿ, 8:15 ನಿಮಿಷ ಅಲ್ಲಿ 8 ಆಗೈತೆ ರೀ. 7 6:30 ಆಗೈತೆ ರೀ. ಅದಕ್ಕೆ ರೀ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ತಮ್ನೇಲ್ ಟೈಟಲ್ ಎಲ್ಲ ರೆಡಿ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಬರಾಗಡೆ 7:15 ನಿಮಿಷ ಆಯ್ತು ರೀ ಸ್ನೇಹಿತರೆ. 7:15 ನಿಮಿಷ ಅಂತ ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಉಷ್ಟು ಮನೆ ಕಸ ಗುಡ್ಸೀನಿ ರೀ. ಇವಾಗ 8:15 ಆಗೈತೆ ನೋಡಿ. ಒಂದು ತಾಸು ಬೇಕಾಯ್ತು ಎಲ್ಲ ಕೆಲಸ ಮಾಡಕ್ಕೆ. ಇವಾಗ ಸ್ನೇಹಿತರೆ ಈಗ ಅಲಸಂದಿಕಾಯಿ ಪಲ್ಯ ಮಾಡ್ಬೇಕು ರೀ. ಅಲಸಂದಿಕಾಯಿ ಪಲ್ಯಕ್ಕೆ ಅಲಸಂದಿ ಹುರ್ಕೊಂಡು ಕುದಿಯಾಕೆ ಇಟ್ಕೊಂಡು ನಾವು ಒಲೆ ಪೂಜೆ ಮಾಡ್ಬೇಕು ರೀ. ಒಲೆ ಪೂಜೆ ಮಾಡಿ ಇನ್ನೂ ಇವಾಗ ಮಾರಿ ತೊಕ್ಕೊಂಡು ಬ್ರಷ್ ಮಾಡ್ಕೊಂಡು ಬಂದು ನೋಡಿ. ಈಗ ಅಲಸಂದಿ ಕಾವು ಪೂಜೆ ಮಾಡ್ಕೊಂಡು ಅಲಸಂದಿ ಕಾವು ಹುರಿದು ಕುದಿಯಾಕೆ ಹಾಕಿ ಶ್ರಾವಣಿಗೆ ನೀರು ಇಡ್ಬೇಕು ರೀ ಜಳಕಕ್ಕೆ. ಶ್ರಾವಣಿನ ಶ್ರವಣ್ ಕುಮಾರ್ನ ಜಳಕ ಮಾಡಿಸಿ ಅಲಸಂದಿ ಕಾಳು ಪಲ್ಯ ರೊಟ್ಟಿ ಮಾಡ್ಬೇಕಂತ ಮಾಡೀನಿ ರೀ. ಇನ್ನು ಚಪಾತಿ ಅದು ಐತ್ರಿ ನಾ ಅಡಿಗೆ. ನೋಡಿ ಹೊಸ ವರ್ಷ ಎಣ್ಣೆ ನೋಡಿ ಇವತ್ತು. ನೀವೆಲ್ಲ ಹೊಸ ವರ್ಷ ಇಷ್ಟು ಗ್ರ್ಯಾಂಡಾಗಿ ಆಚರಿಸ್ಯಾರ, ಎಲ್ಲರೂ ಮಸ್ತ್ ಆಚರಿಸ್ಯಾರಿ. ಟೇಟಸ್ ನೋಡಿ ಎಲ್ಲರೂ ಟೇಟಸ್ ಹಾಕ್ಕೊಂಡ್ರೆ ಹಾಕೊಂಡು ನೋಡಿ. ಕೇಕ್ ಕಟ್ ಮಾಡಿದವು. ನಾನು ಏನು ಯಾವ ಥರನೂ ಆಚರಿಸಿಲ್ಲ ರೀ ಹೊಸ ವರ್ಷ. ನಾನು ಎಷ್ಟು ಅದೀನಿ ಇಷ್ಟೇ ಅದೀನಿ ನೋಡಿ. ಯಾಕಂದ್ರೆ ಎಲ್ಲ ಏನು ರೀ ಆ ಹೊಸ ವರ್ಷ ಆಚರಿಸ್ಬೇಕಂದ್ರೆ ರೊಕ್ಕನೇ ಬೇಕಾಗಿಲ್ಲ ನೋಡಿ ಸ್ನೇಹಿತರೆ. ಕೇಕ್ ಕಟ್ ಮಾಡಿ ಹಂಗೆ ಆ ಥರ ಹೊಸ ವರ್ಷ ಆಚರಿಸೋದಲ್ಲ. ನಾವೇನು ಹಿಂದಿನ ವರ್ಷದಾಗ ಏನೇನು ತಪ್ಪುಗಳು ಮಾಡಿರ್ತೀವಿ, ಆ ತಪ್ಪುಗಳು ತಿದ್ದುಕೊಂಡು ಹೊಸ ವರ್ಷಕ್ಕೆ ಕಾಲು ಇಡ್ತೀವಲ್ಲ, ಇನ್ನು ಒಳ್ಳೆ ಇನ್ನೊಬ್ರಿಗೆ ಎಲ್ಪ್ ಮಾಡೋ ಗುಣ ಮತ್ತು ಏನು ಹಿಂದೆ ಕೈಗಟನೆ ಮರೆತು ಮುಂದಿಂದ ಸಿಹಿ ಘಟನೆ ನೆನ್ಪು ಮಾಡ್ಕೊ ಹೋಗ್ತೀವಲ್ಲ, ಅದೇ ವರ್ಷ ವರ್ಷ ಆಚರಿಸ್ತಾ ನೋಡಿ ನನ್ನ ಪಾಲಿಗೆ. ನಾನೇನು ಕೇಕು ಆ ಥರ ಏನೂ ಕಟ್ ಮಾಡಲ್ಲ ನೋಡಿ. ಎಲ್ಲರೂ ಕಟ್ ಮಾಡಿ ಟೇಟಸ್ ಬಸ್ ಹಾಕಿದ್ರಿ. ರೊಕ್ಕ ಇದ್ದವ್ರು ಮಾಡ್ತಾರೆ ಸ್ನೇಹಿತರೆ. ಅದು ಸುಮ್ಮ ಇವಾಗ ಇವಾಗ ಟ್ರೆಂಡಿಂಗ್ ಆಗೈತೆ ರೀ. ಏನು ಹೊಸ ವರ್ಷ ಬಂದ್ರೆ ಕೇಕ್ ಕಟ್ ಮಾಡೋದು, ಬರ್ತಡೇ ಬಂದ್ರೆ ಕೇಕ್ ಕಟ್ ಮಾಡೋದು. ಇವಾಗ ಇವಾಗ ನಮ್ಗೆ ನಾವು ಸಣ್ಣವ್ರಿದ್ದಾಗ ಏನಿದ್ರು ನೋಡಿ ಸ್ನೇಹಿತರೆ, ಏನಿದಿಲ್ಲ ಅವತ್ತು ಕಟ್ ಮಾಡೋದಿಲ್ಲ ಏನಿದಿಲ್ಲ. ಇವಾಗ ಇವಾಗ ಟ್ರೆಂಡಿಂಗ್ ಆಗೈತೆ, ಏನೂ ಮಾಡಕ್ಕೆ ಬಲ್ರಿ. ಇವಾಗಿಂದು ರೊಕ್ಕಕ್ಕಿದ್ದು ಇದು ರೊಕ್ಕಕ್ಕೆ ಬೆಲೆ ಇಲ್ಲ ಸ್ನೇಹಿತರೆ. ಅವಾಗಿನ ಕಾಲಕ್ಕೆ ರೂಪಾಯಿಗೆ ರೂಪಾಯಿನೂ ರೊಕ್ಕಕ್ಕೆ ಬೆಲೆ ಕೊಡ್ತಾರಂತ. ಇವಾಗಿನ ಕಾಲಕ್ಕೆ ಏನಿಲ್ಲ ನೋಡಿ, ಒಂದು ಏನೋ ಬೇಕಾದ್ರೆ ಒಂದು ಕಿಲೋ ಕೇಕ್ ತಂದ್ರೆ ಕಟ್ ಮಾಡಿದ್ರೆ ಒಂದು ಎಂಗೇಜ್ಮೆಂಟ್ ಆಗಲಿ, ಒಂದು ಲಗ್ನ ಆಗಲಿ, ಎಲ್ಲ ಏನೇ ಒಂದು ಕಾರ್ಯಕ್ರಮ ಆಗಲಿ ಕೇಕ್ ಇದ್ರೆ ಮುಂದೆ ಕೆಲಸ ನೋಡಿ ಸ್ನೇಹಿತರೆ. ಹಿಂಗಾಗಿ ಅದು ಕೇಕ್ ಎಷ್ಟು ತುಟ್ಟಾಗೈತೆ ಗೊತ್ತಿಲ್ಲ ರೀ, ಕಂಡಪಟ್ಟಿ ತುಟ್ಟಾಗೈತೆ ನೋಡಿ ರೇಟ್. ಎಲ್ಲದಕ್ಕೂ ಅದೇ ಅಂದ್ರೆ ಹಂಗೆ ಆಗತ್ತೆ ನೋಡಿ. ಅವಾಗ ಹೊಸ ವರ್ಷಕ್ಕೆ ನಾವು ಸಣ್ಣವ್ರಿದ್ದಾಗ ಶಾಲಿಗೆ ಹೋದ್ರೆ ಚಾಕ್ಲೇಟು ಪೇಡೆ ಇಂಥ ಹಚ್ತಿದ್ವಿ. ಇವಾಗ ಕೇಕ ಕಟ್ ಮಾಡ್ತಾರೆ ನೋಡಿ. ಇವಾಗಿನ ಕಾಲ ಹಿಂಗೈತೆ. ನಾ ಮುಂದೆ ಬರ್ಬರ್ತಾ ಕಾಲ ಹೆಂಗೆ ಬರ್ತೋ ಹೆಂಗೋ ಇಲ್ಲ ಗೊತ್ತಿಲ್ಲ. ರೊಕ್ಕಕ್ಕೆ ಬೆಲೆ ನೋಡಿ, ರೊಕ್ಕಕ್ಕೆ ಬೆಲೆ ಇದ್ದವ್ರಿಗೆ ಬೆಲೆ ಐತ್ರಿ, ಬೆಲೆ ಇಲ್ಲದವ್ರಿಗೆ ಇಲ್ಲ. ದುಡ್ಡಿಗೆ ಬೆಲೆ ಐತ್ರಿ, ನಮಗೆ ಮಾತ್ರ ಬೆಲೆ ಐತೆ ನೋಡಿ. ಯಾಕಂದ್ರೆ ದುಡ್ಡಿನ ಅವಶ್ಯಕತೆಯೇ ಇಲ್ಲಲ್ಲ, ಹಿಂಗಾಗಿ ಬೆಲೆ ಐತೆ. ಇದ್ದವ್ರು ಏನೈತೆ ಆಚರಿಸ್ತಾರೆ, ಇಲ್ಲದವ್ರು ಏನೈತೆ ನಮ್ಮಂಥವ್ರು ಸುಮ್ಮ ಒಂದು ಚಾಕ್ಲೇಟರ ಏನಾರು ತೊಗೊಂಕೆ ಅದೇ ಹೊಸ ವರ್ಷ ಅಂತ ತಿಳ್ಕೊತೀವಿ ನೋಡಿ. ನಾವೇನು ನಮ್ಮ ಖುಷಿ ನೋಡಿ, ನಾವು ಖುಷಿಯಾಗಿದ್ದೀವಲ್ಲ ಅದೇ ಒಂದು ಹೊಸ ವರ್ಷ ನಮಗೆ ಅಷ್ಟೇ ನೋಡಿ ಸ್ನೇಹಿತರೆ. ಬನ್ನಿ ಮತ್ತು ಕಾಳು ಕುದಿಯಕ್ಕೆ ಮತ್ತೆ ಸಿಗ್ತೀನಿ ನಿಮ್ಗೆ ಸ್ನೇಹಿತರೆ. ಇಲ್ಲಿ ಕಾಳು ಕುದಿಯಾಕಿ ಈ ಕಡೆ ಬಿಸಿನೀರು ಕಾಸಕ್ಕೆ ಇಟ್ಟೀನಿ. 8:30 ಆಯ್ತು ನೋಡಿ ಟೈಮು. ಸಬ್ಬ ಯಾವಾಗ ಕಾಳು ಕುದಿತಾವ ಕುದಿಲ್ರಿ. ಕಾಳು ಕುದಿರಾಗ ಪಲ್ಯ ಕೊಳ್ಕೊತೀನಿ. ಅಲಸಂದಿ ಕಾಳು ಅಂತ. ಶ್ರಾವಣಿ ಯಾಕೆ ಕಾಳು ಶೇಂಗಾ ಯಾವ ಕಾಳು ಇಷ್ಟ? ದಪ್ಪನ್ ಕಾಣತ್ ನೋಡಿ. ಅಲಸಂದಿ ಕಾಳು ಭಾಳ ಇಷ್ಟ ರೀ. ಶ್ರವಣ್ ಕುಮಾರ್ ಯಾಕೆ ಕೂತಾರ ನೋಡಿ ಸ್ನೇಹಿತರೆ ಇಲ್ಲಿ. ಅವ ಬರುವ ಹೇಳ್ತಾನ್ರಿ, ಅಲ್ಲಿ ಕೆಟ್ಟ ಕೊಬ್ಬರಿ ಅಂತ ಮಾರಾಕ್ ಬಂದಾರ ಅವ್ರು ಹಂಗಸ್ತಾರ್ರಿ. ಕೆಟ್ಟ ಕೊಬ್ಬರಿ ಅಂತ ಹಂಗ್ಸಿದೇನ್ರಿ, ಬರ್ತಾ ಬರ್ದೇನ್ರಿ. ಅಲ್ಲಿ ಅವ್ರ ಹೊಟ್ಟಿ ಪಾಡಿಗೆ ಏನೋ ಬಂದಿರ್ತಾರೆ ರೀ, ಅವ್ರಿಗೆ ಹೆಂಗ್ಸದ ಮರ್ಯಾದೆ ಕೊಡ್ಬೇಕಿಲ್ರಿ. ನಮ್ಗೆ ಯಾರಿಗೋ ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೋಬೇಕಿಲ್ಲ. ಅದಕ್ಕೆ ಹೊಡೆದಿಲ್ರಿ. ಕುಂತಾಡಿ ಹಂಗಸ್ತೀನಿ ಅವ್ರಿಗೆ. ಹಾಂ, ಈ ಥರ ಅದ ನೋಡಿ ಸ್ನೇಹಿತರೆ. ಯಾರು ಏನೋ ಮಾರಾಕ್ ಬಂದ್ರೆ ಅವ್ರು ಹೆಂಗಸ್ತಾರೆ ನೋಡಿ. ಅವ್ರು ಕೆಟ್ಟ ಕೊಬ್ಬರಿ ಅಂತ ಅವರು ಒದ್ರಾಕತ್ತಾರಿ. ಕೆಟ್ಟ ಕೊಬ್ಬರಿ ತುಂಬಾರ್ ಬಂದಾರ. ಅವ್ರದ್ದು ತಮ್ದು ಏನು ಉದ್ದೇಶ, ಅವು ಹೆಂಗಿರ್ತಾಂಗೆ ಒದರ್ತಾನ್ರಿ, ಕೆಟ್ಟ ಕೊಬ್ಬರಿ ಅಂತ ಹಂಗಸ್ತಾನೆ ರೀ ಅವ್ರಿಗೆ. ಹಂಗಸ್ತಿ ಅದಕ್ಕೆ ಕೊಟ್ಟಿನ್ರಿ ಕಪಾಳಿಗೆ. ಹೆಂಗೆ ಕೂತಾರ ನೋಡಿ. ಬುದ್ಧಿ ಮಕ್ಳಿಗೆ ಈ ಥರ ಬುದ್ಧಿ ಇರಬಾರ್ದು. ಯಾವಾಗ ತಪ್ಪು ಮಾಡ್ತಾರೆ ಅವಾಗೆ ಒಂದು ಏಟ ಹೊಡೆದು ಹೇಳ್ಬೇಕ್ರಿ ಮಕ್ಳಿಗೆ. ಬುದ್ಧಿ ಕಲಿತಾರೆ. ಈಗ ಅಷ್ಟು ಸಿಟ್ರಿ ಅವಾಗ ಆಕಿ ಶ್ರಾವಣಿ ಹೇಳಕತ್ತಲ್ಲ ಹಂಗೆ ಮಾಡ್ತಾರೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಿಸಿನೀರು ಕುಡಿದು ಕಾಳು ಪಲ್ಯ ಮಾಡ ಮತ್ತೆ ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಇವಾಗ ಜಾಕಾಯ್ತು ಟೈಮ್ ಅಂದು 11 ಗಂಟೆ ಹಾಕೋಯ್ತ್ರಿ. ಶ್ರಾವಣಿ ಶ್ರವಣ್ ಕುಮಾರ ಸ್ಕೂಲ್ಗೆ ಹೋದ್ರು ಸ್ನೇಹಿತರೆ. ಬನ್ನಿ ಪೂಜೆ ಮಾಡ್ಬೇಕು ಇವಾಗ. ನೀವು ಮೊನ್ನೆ ಅಮಾಸಿಗೆ ಹೋದ್ನ ಉಷ್ಟು ಬಟ್ಟೆ ಹಂಗೆ ಇಟ್ಟಿನ್ರಿ. ಉಷ್ಟು ಬಟ್ಟೆ ಒಗಿದು ಉಷ್ಟು ಮನೆ ಎಲ್ಲ ನೋಡಿ. ಊರಿಗೆ ಹೋಗಿ ಬರೋಣ ಮನೆ ಕ್ಲೀನಿಂಗ್ ಒಂದು ನಡೆದು ಬಿಡ್ತೈತೆ ನೋಡಿ. ಎಲ್ಲೇ ಅವತ್ತು ಊರಾಗಿದ್ದಂದ್ರೆ ಉಷ್ಟು ಬಟ್ಟೆ ಒಗ್ದಾಕ್ತಿದ್ದೀನಿ ರೀ. ಕಾರ್ನರ್ಗೆ ಒಂದು ನೆಶಿನಾಗ ಹೋದ್ನಲ್ಲ, ಉಸು ಬಟ್ಟೆ ಹಂಗೆ ಇಟ್ಟೋಗಿದ್ದೆ. ಇವತ್ತಿನೂ ಅವು ಅವತ್ತಿನ ಬಟ್ಟೆ ಉಷ್ಟು ಒಗೆದು ಹಾಕ್ಬೇಕು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಪೂಜೆನೂ ಆಯ್ತು. ಇವಾಗ ಪೂಜೆ ಮಾಡಿದೆ. ಮುಂಜಾನೆ ರೊಟ್ಟಿ ಮಾಡಿ ಹಸದಿಕ ಪಲ್ಯ ಮಾಡಿ ಅವರಿಬ್ಬರು ಸಾಲಿಗೆ ಕಳಿಸಿ ಲೇಟ್ ಆಯ್ತು ನೋಡಿ. 11 ಗಂಟೆ ಆಯಿತು. ನಾನು ಏಳೋದು ಲೇಟ್ ಆಯಿತು. ನಿನ್ನೆ ಊರಿಗೆ ಹೋಗಿದ್ದೆ, ಸುಸ್ತಾಯಿತು. ಮತ್ತು ಮುಂಜಾನೆ ಊರಿಗೆ ಹೋಗಿ ಬಂದು ಮನೆ ನೀಟ್ ಮಾಡೋದಿರ್ತೈತೆ ನೋಡಿ ಸ್ನೇಹಿತರೆ. ಅಲ್ಲಿ ಇಲ್ಲಿ ಬಿದ್ದು ಸಾಮಾನು ಊಟ ನೀಟಾಗಿ ಇಟ್ಕೊಂಡು ಕಸ ಗುಡ್ಸ್ಕೊಂಡು ಉಷ್ಟು ಬಾಂಡೆ ತಿಕ್ಕಿ ಇವಾಗ ಬಟ್ಟೆ ನೋಡಿ 2 ದಿನದ ಬಟ್ಟೆ ನೋಡಿ. ಮೊನ್ನೆ ಊರಿಗೆ ಹೋಗೋದಿನ ಬಟ್ಟೆ ಇವತ್ತಿನ ಬಟ್ಟೆ ಉಟ್ಟು ಒಗಿರಾಗ ಟೈಮ್ 1 ಆಗುತ್ತೋ 2 ಆಗುತ್ತೋ ಸ್ನೇಹಿತರೆ. ಉಟ್ಟು ಕೆಲಸ ಮುಗಿರಾಗ ಸುಸ್ತಾಗುತ್ತೆ ನೋಡಿ. ಊರಿಗೆ ಹೋಗ್ಬಾರ್ದು ಅನ್ಸುತ್ತೆ ರೀ. ಮತ್ತೆ ಏನು ಮಾಡಿ ಊರಿಗೆ ಹೋಗ್ಲೇಬೇಕು ರೀ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ಕಾರ್ನರ್ಗೆ ಹೋಗಿದ್ನಲ್ಲ, ಬಂಟ್ರ ನೋಡಿ ಪೂಜೆ ಮಾಡಿ. ಶ್ರವಣನು ಬರ್ತಾನೆ ರೀ ಇನ್ನಿಟ್ರನ್ನ ಇನ್ನೊಂದು ತಾಸ್ನ್ಯಾಗ ಬರ್ತಾನೆ ಅವನು ಕೂಡ. ಬನ್ನಿ ಸ್ನೇಹಿತರೆ, ಅಷ್ಟು ಬಟ್ಟೆ ಒಗಿತೀನಿ ರೀ. ಮೊದಲು ಬಟ್ಟೆ ಒಗೆದು ಆಮೇಲೆ ಊಟ ಮಾಡ್ತ ನೋಡಿ. ಇವಾಗ ಉಟ್ಟು ಬಟ್ಟೆ 2 ದಿನ ಬಟ್ಟೆ ಅದಾವ ರೀ. ಇಷ್ಟು ಒಗೆದು ಹಾಕಿದ್ನಂದ್ರೆ ಶೇರ್ ಆಯ್ತು. ಹೆಣ್ಮಕ್ಳದಾಗದ ಏನೋ ಮಾಡ್ದಿರ್ತಾರೆ, ಹೊಟ್ಟೆ ಕೂಳಾರ ಮಾಡ್ಬೇಕು ನೋಡಿ. ಊರಿಗೆ ಹೋದ್ರೆ ಮನೆ ಕ್ಲೀನಿಂಗ್ ಒಂದು, ಮನೆ ಅಷ್ಟೊಂದು ಗಲೀಜು ಆಗಿದಿಲ್ಲ ರೀ, ಆದ್ರೆ ಬಟ್ಟೆ ಭಾಳ ಅದಾವ ನೋಡಿ ಸ್ನೇಹಿತರೆ. ಬನ್ನಿ ಬಟ್ಟೆ ಒಗೆದು ಹಾಕಿ ಮತ್ತು ಶ್ರಾವಣಿನೂ ಬುತ್ತಿ ಕಟ್ಕೊಂಡು ಹೋದ್ ನೋಡಿ. ರೊಟ್ಟಿ ಅಲಸಂದಿ ಕಾಳು ಪಲ್ಯನೇ ಹೋದ್ಲಿ ಇವತ್ತು. ನಾಷ್ಟ ಮಾಡ್ಬೇಕಂದ್ರೆ ನಾಷ್ಟ ಬ್ಯಾಡ ಮಮ್ಮಿ ಅಂತಂದ್ಲು. ಹಿಂಗೆ ರೊಟ್ಟಿ ಪಲ್ಯ ಕಟ್ಕೊಂಡು ಹೋಗಿ ಸ್ನೇಹಿತರೆ. ಬನ್ನಿ ಬಟ್ಟೆ ಒಗ್ದಾಕಿ ನೋಡಿ ನಿಮ್ಗೆ. ನೋಡಿ ಸ್ನೇಹಿತರೆ, ಅಷ್ಟು ಬಟ್ಟೆ ಒಗೆದು ಹಾಕಿದೆ. 2 ದಿನದ ಬಟ್ಟೆ ಅದಾವ್ರಿ. ಆ ಕಡೆ ಸೊನೆ ಹಾಕಿನಿ, ಈ ಕಡೆ ಸೊನೆ ಹಾಕಿನಿ, ಒಣ ಹಾಕಿರಿ, ಒಣ ಹಾಕಿ ನೋಡಿ ಸ್ನೇಹಿತರೆ. ಬನ್ನಿ, ನೀರೊಂದು ಬರೋದು ಹೋಗೋದು ಮಾಡಾಕತ್ತಾರ. ನೀರು ತುಂಬಲಿಲ್ಲ ರೀ ನಾನು. ಮನೆಯೆಲ್ಲ ಕ್ಲೀನ್ ಆಯ್ತು ನೋಡಿ. ಇವಾಗ ಸಮಾಧಾನ ಆಯಿತು. ಊಟ ಆಗೈತಿ. ಊಟ ಮಾಡಿ ವಿಡಿಯೋ ಮಾಡಕ್ಕೆ ಕಂಟಿನ್ಯೂ ಮಾಡಾಕತ್ತೀನಿ ರೀ ವಿಡಿಯೋ. ಶ್ರವಣ್ ಬಂದ ನೋಡಿ. ಊಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡಿದಾಗ ಶ್ರವಣ್ ಬಂದ್ರಿ. 1 ಗಂಟೆ ಆಗೈತೆ ನೋಡಿ ಟೈಮು. ಬಾಂಡೆ ಇಷ್ಟಿದ್ದು ನೋಡಿ, ಭಾಳ ಇದ್ದಿಲ್ಲ ಬಾಂಡೆ. ಮೊನ್ನೆ ಯಾವತ್ತು ಬಾಂಡೆ ತಿಕ್ಕಿ ಹೋಗಿದ್ದೆ, ಏನು ಮಾಡಿಲ್ಲ ನೋಡಿ. ಬಾಂಡೆ ಭಾಳ ಇದ್ದಿಲ್ಲ. ಏನು ಅದು ಚಾವಿಯಾ?
ಶ್ರವಣ್ ಬಂದು ನೋಡಿ, ಈ ಬಂದಿನಪ್ಪ.
ಹ್ಮ್.
ಸಾಲ್ಯಾಗ ಏನು ಮಾಡಿದ್ರು? ಸಾಲ್ಯಾಗ ಏನು ಮಾಡಿದ್ರು?
ಉಪ್ಪಿಟ್ಟು.
ಉಪ್ಪಿಟ್ಟು ಉಂಡ್ಯಾ? ಮತ್ತೇನು ಮಾಡಿದ್ರು? ಹಂಗ್ಯಾಕೆ ಮಾಡ್ತಿ ಗೋಣು? ಮತ್ತೇನು ಮಾಡಿದ್ರಪ್ಪಾಜಿ? ಚಾವಿ ಎದ್ರದದು?
ಅದು ಇದನ್ನು.
ಹಾಂ,
ಇದನ್ನು.
ಎದ್ರದಪ್ಪು?
ಕಾಕಂದು.
ಕಾಕನ.
ಹ್ಮ್.
ಈಗ ಯಾರಿಗೆ ಕೊಟ್ಟು ಬರ್ತೀವಿ ಹೋಗಿ?
ಯಾರು ಕೊಟ್ಟರ?
ಮತ್ತೆ ಏನು ಮಾಡ್ತಿ ಚಾವಿ ತಗೊಂಡು?
ಆಡ್ತೀನಿ.
ಆಡ್ತೀಯ? ಆ ಬಂಡ್ರ ನೀನೇ ಹಚ್ಚೋದೇನು?
ನೀನು.
ಮತ್ತು ನಾನು ನೋಡಿ ಹಚ್ಚೋದೇನು?
ಹ್ಮ್.
ನಾನು ಬಂಡ್ರ ಹಚ್ಕೊಂಡಿ ಸ್ನೇಹಿತರೆ.
ತಿಳಿಬೇಡ.
ನೀ ಹಚ್ಕೊಂಡಿಲ್ಲ ಮಮ್ಮಿ, ಹಚ್ಚ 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 ಅಂತೇಳಿ ಇಲ್ಲಿ ಬಂಡ್ರ ಮನ್ ಕಾರ್ನರ್ಗೆ ಹೋಗ್ಬಂದು ಬಂಡ್ರ ಜಗಲಿ ಮ್ಯಾಗ ಇಟ್ಟಿದ್ದೇನೆ ರೀ, ತೊಗೊಂಡು ಹಚ್ಕೊಂಡು ನೋಡಿ.
ನಾ ತಿಳಿಬೇಡ. ತಿಳಿಬೇಡ ಮಮ್ಮಿ.
ಕಿಲಿ ಬೇಡ. ಎಷ್ಟು ಕಿತಾಪತಿಯಪ್ಪ, ಮುಕ್ಕೊಂಡು ಸುಮ್ಮ ಒಂದು ತಾಸು. ಲೈವ್ ಬರ್ಬೇಕಾಗಿತ್ತು ರೀ, 1 ಗಂಟೆ ಮ್ಯಾಗ ಆಗೈತಿ. ಏನು ಬರೇ ತಿನ್ನಕ್ಕೆ ಬರ್ತೀನು? ಹ್ಞೂ, ಕೊಡ್ತೀನಿ, ತಿಂದು ಮುಕ್ಕೋತ್ಯಾ? ತಿಂದು ಗ್ಯಾರಂಟಿ ಮುಕ್ಕೋಬೇಕು ಅಪ್ಪಾಜಿ.
ಹ್ಮ್.
ಹಾಂ, ಹಾಯ್ ಮಾಡಿ ಎಲ್ಲರಿಗೆ.
ಹಾಯ್.
ಎಲ್ಲರದು ಊಟ ಆತೇನ್ರಿ ಅಂತ ಕೇಳು.
ಎಲ್ಲರೂ ತಕ್ಕಿ.
ಆರಾಮದಿರಿ?
ಆರಾಮದಿರಿ?
ಏನು ಮಾಡಾಕತ್ತೀರಿ ಆಂಟಿ?
ಮಾಡ್ತೀರಿ ಹತ್ತಿ.
ಏನು ಮಾಡಾಕತ್ತೀರಿ ಆಂಟಿ? ಚಾಕ್ಲೇಟ್ ಬೇಕಾ ಬೇಡ ನೀನು? ಬೇಕಾ? ಮಾತಾಡಿ ಚಂದಾಗ. ಹಾಯ್ ರೀ, ಮಾತಾಡ್ಬೇಕು.
ಆಡಿ.
ಹ್ಞೂ
ಏನ್ ಮಾಡ್ತೀವಿ?
ಹ್ಞೂ
ಓದ್ತದಿ.
ಹಾಂ
ಆರೋಗ್ಯ.
ಹ್ಞೂ. ಶಾಲ್ಯಾಗ ಏನು ಕೊಟ್ಟಾರಿ?
ಶಾಲೆಗೆ ಹೇಳ್ಕೊತೇವಿ.
ನಿಮಗೆ ಏನು ಕೊಟ್ಟಾರಿ ಶಾಲ್ಯಾಗ? ಹಂಗೆ ಹರ್ಕೋತೀರಿ ಏನ್ರಿ ಅದನ್ನ?
ಇಲ್ಲ.
ಚಾಕ್ಲೇಟ್ ಕೊಡಲ್ರಿ ಹಿಂಗೆ ಮಾಡಿರ. ಮತ್ತು ಶಾಲ್ಯಾಗ ಏನು ಕೊಟ್ರಿ?
ಶಾಲೆ ಉಪ್ಪಿಟ್ಟು.
ಚಿ ಮತ್ತು ಸರಿ, ಹಂಗಲ್ಲ, ಹಂಗೆ ಉಡಾತನ ಮಾಡಬಾರ್ದು. ನಾವು ಕೊಡಲ್ಲ, ಚಾಕ್ಲೇಟ್ ಕೊಡೋದಿಲ್ಲ.
ಉಪ್ಪಿಟ್ಟು.
ಹ್ಞೂ, ಚಾಕ್ಲೇಟ್ ಕೊಡ್ತೀವಿ ಮತ್ತೆ ಚಂದ. ಆಂಟಿ ಯಾರ ಊಟ ಏನು ಮಾಡ್ರಿ ಹೇಳ್ರಿ ಅನ್ನು.
ಊಟ ಏನ್ ಮಾಡಿರಿ?
ಹೇಳ್ರಿ.
ಏರಿ.
ನಾನು ಶ್ರವಣ್ ನೋಡಿ.
ನಾಶನರಿ.
ನಮ್ಮ ಅಕ್ಕ ಸ್ಕೂಲ್ ಹೋಗ್ಯಾಳ.
ಮಕ್ಕ ಸುಳ್ಳುಗಳ.
ಸ್ಕೂಲ್ ಹೋಗ್ಯಾಳ.
ಸುಳ್ಳುಗಳ.
ನನ್ನ ಮಾತು ಬರಲ್ರಿ.
ಮಾರ್ಕ್ ಬರಲಿ.
ಮೂಕು ಅಡ್ಡಾರಿ ನಾನು, ಮೂಗುರು ಅಡ್ಡ್ರಿ ನಾನು ಅನ್ನು. ಯಾಕ ನೀ ಮೂಕಿಲ್ಲ ಅಲ್ಲನು?
ಅಲ್ಲ. ಅಲ್ಲ.
ನೀ ಮಾತು ಬರ್ತಾವು, ನೀ ಹುಚ್ಚಪ್ಪ. ಬನ್ನಿ ಸ್ನೇಹಿತರೆ, ಅವು ಚಾಕ್ಲೇಟ್ ಕೊಟ್ಟು ಮನೆಗಿಸಿ ಮತ್ತೆ ಸಿಗ್ತೀನಿ ನಿಮಗೆ. ಬ್ಲೌಸ್ ಕಟ್ ಮಾಡ್ಬೇಕ್ರಿ, ಕಟ್ ಮಾಡೋ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, ಶ್ರವಣ್ ಕುಮಾರ್ ಮನೆಗಿಸಿ ಅರ್ಧ ತಾಸು ಪದ್ಮಾಕಂಗಳು ಮಾತಾಡಿದೆ. ಯೂಟ್ಯೂಬರ್ ನೋಡಿ, ದೊಡ್ಡ ಯೂಟ್ಯೂಬರ್ ಅವರು. ಅವ್ರಿಗೂ ಮಾತಾಡಿದ ಭಾಳ ಖುಷಿ ಆಯ್ತು ನೋಡಿ. ನಮ್ಮಂಥವ್ರಿಗೆ ಹೆಲ್ಪ್ ಮಾಡ್ತಾರೆ ನೋಡಿ ಅವರು. ಈ ಥರ ಮಾಡಿ ಅಕ್ಕ, ನಾನೊಂದಿಷ್ಟು ಕ್ಲಿಯರ್ ಐತಿ ಡೌಟ್ ಕೇಳಕ್ಕಂತೆ ಹಚ್ಚಿದ್ದೆ, ಮಾತಾಡಿದ್ರಿ, ಖುಷಿ ಆಯಿತು ಅವ್ರದ್ದು. ಮತ್ತು ಅವ್ರದ್ದು Padma life in Kannada vlogs ನೋಡಿ, ಎಲ್ಲರೂ ಆಲ್ಮೋಸ್ಟ್ ಅವ್ರದ್ದು ಚಾನಲ್ ನೋಡ್ತಿರ್ಬೇಕಂತ ಅನ್ಸುತ್ತೆ. ನಾನು ಯೂಟ್ಯೂಬ್ ಓಪನ್ ಮಾಡೋಕ್ಕಿಂತ ಮೊದಲು ನೋಡ್ತಿದ್ದೆ, ಆದರೆ ಹಿಂಗೆ ಕಮೆಂಟ್ ಹಾಕಬೇಕು ಮಾಡಬೇಕಂತ ಗೊತ್ತಿರಲಿಲ್ಲ. ಇವಾಗ ನಮ್ಮ ಅಕ್ಕ ಮಾತ್ರ ಭಾಳ ನೋಡ್ತಾರೆ ಅವರು. ಎಷ್ಟಂದರೆ ಅವ್ರದ್ದು ಎಷ್ಟು ಕಷ್ಟಪಡ್ತಾರೆ ಜೀವನ, ಕಷ್ಟ ಜೀವನದಾಗನೇ ಬಂದಾರ ನೋಡಿ ಸ್ನೇಹಿತರೆ. ಅವ್ರಿಗೆ ಆದಷ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಮತ್ತು ಆದರೂ ಏನಾದರೂ ಸಪೋರ್ಟ್ ಮಾಡೋದಿದ್ರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಇದ್ದವ್ರಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಅವ್ರು ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರು ಸಪೋರ್ಟ್ ಮಾಡ್ರೆ ಅವ್ರಲ್ಲಿ ಆದ್ರೆ ನಿಮ್ಮಿಂದ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದಷ್ಟು ನನಗೂ ಫುಲ್ ಖುಷಿ ಆಗೈತೆ ನೋಡಿ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಎಲ್ಲರೂ ಇಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ, thank you so much. ಆ ಗಿಫ್ಟ್ ಕಳಿಸಿದವ್ರಿಗೆ ಸಿಸ್ಟರ್ಗೆ ಇನ್ನೊಮ್ಮೆ thank you so much ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಯಾಕಂದ್ರೆ ಅವೆಲ್ಲ ಮಾತೆಲ್ಲ ಸಿಸ್ಟರ್ ಅಂತಲೇ ಬಂದಿದ್ದು. ಯಾಕಂದ್ರೆ ಅವರು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ, ನಮ್ಮ ಶ್ರವಣಿಗೆ, ಶ್ರವಣ್ ಕುಮಾರಿಗೆ ತಂದಿಲ್ಲ ಮಗ ಅಂದ್ರೂ ಇಷ್ಟು ಸಪೋರ್ಟ್ ಮಾಡ್ಬೇಕು ಅನ್ನೋದೊಂದು ಭಾವನೆ ಐತಲ್ಲ, ಅದು ಒಂದು ನನ್ಗೆ ಭಾಳ ಇಷ್ಟ ಆಗೈತೆ ನೋಡಿ. ಏನು ತಂದಿಲ್ಲ ಒಂದೇ ಕೊರ ನೋಡಿ, ಅವರೆಲ್ಲರೂ ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಇದೆ ಅವ್ರ ಮ್ಯಾಗ ಅಂತ ನನ್ಗೆ ಭಾಳ ಖುಷಿ ಆಗೈತೆ ನೋಡಿ ಸ್ನೇಹಿತರೆ. ಇದೇ ಥರ ಸಪೋರ್ಟ್ ಮಾಡಿ, ನನಗೆ ಕೂಡ ಒಳ್ಳೆ ಒಳ್ಳೆ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ವಿಡಿಯೋ ಇಷ್ಟ ಆಗುತ್ತೋ ಇಲ್ಲ ಅಂತ ನನ್ನೊಂದು ಹೆಂಗೆ ಬರ್ತಾವೋ ಹೆಂಗಿಲ್ಲ ವಿಡಿಯೋ ಅನ್ನೋದೊಂದು ನನ್ಗೆ ಅಷ್ಟೊಂದು ಕೊರತೆ ಐತೆ ನನ್ನ ಮನಸ್ಸಿನಾಗ. ವಿಡಿಯೋ ಮಾಡ್ತೀನಪ್ಪ, ಹೆಂಗೆ ಬರ್ತಾವೆ ಹೆಂಗಿಲ್ಲ ಅನಿಸುತ್ತಾ. ವಿಡಿಯೋ ಚೆನ್ನಾಗಿ ಬರ್ತಾವಂತ ಎಲ್ಲರೂ ಕಮೆಂಟ್ ಹಾಕಿರ್ತೀರಿ, ಆದರೂ ನನಗೆ ಹೆಂಗೆ ಆಗುತ್ತೋ ಹೆಂಗಿಲ್ಲ ಅಂತ ಇನ್ನೊಂದು ಫೋನ್ ನೋಡ್ಬೇಕಂದ್ರೆ ಫೋನ್ ಒಂದೇ ಐತ್ರಿ, ನೋಡೋಕ್ಕಾಗಲ್ಲ. ಅಲ್ಲಿ ಊರಿಗೆ ಹೋದ್ನೆ ಅಕ್ಕ ಫೋನ್ ನೋಡ್ತಿರ್ತೀನಿ, ಅವ್ನು ನೋಡುವ ಹೊತ್ನ್ಯಾಗ ಚೆನ್ನಾಗಿ ಬಂದವಪ್ಪ ಅನ್ಸುತ್ತೆ. ಮತ್ತು ಹಿಂದಗಡೆ ಮತ್ತೆ ಅದೇ ಅನ್ಸುತ್ತೆ ನೋಡಿ, ವಿಡಿಯೋ ಮಾಡ್ತೀನಿ ಇಷ್ಟ ಆತವೋ ಇಷ್ಟ ಇಲ್ಲ ಜನರಿಗೆ ಹೆಂಗೋ ಏನು ಅನ್ಸುತ್ತೆ ಸ್ನೇಹಿತರೆ. ವಿಡಿಯೋ ಹೆಂಗೆ ಬರ್ತಾವೋ ಹೆಂಗಿಲ್ಲ ಅಂತ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ, ಹಾಕಿ. ಶ್ರವಣಿ ಶ್ರವಣ್ ಕುಮಾರ್ ಮ್ಯಾಗ ಇಷ್ಟು ಪ್ರೀತಿ ಇಟ್ಕೊಂಡು ಅವ್ರು ಶ್ರವಣಿಗೋಸ್ಕರ ಒಂದು ಗಿಫ್ಟ್ ಕಳ್ಸ್ಯಾರಲ್ಲ, ಅವರು ನನಗೆ ಭಾಳ ಖುಷಿ ಆಗುತ್ತೆ ನೋಡಿ. ಇನ್ನೂ ಆ ಖುಷಿ ನನಗೆ ಅರಗಿಸ್ಕೊಳಕ್ಕೆ ಆಗವಲ್ದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಿಂಗೆ ಯಾರಾದರೂ ನಮ್ಮಂಥ ನೀವು ಯಾರಿಗೆ ಹೆಲ್ಪ್ ಮಾಡ್ಬೇಕು, ಇದ್ದವ್ರಿಗೆ ಹೆಲ್ಪ್ ಮಾಡೋಕ್ಕಿಂತ ಇಲ್ಲದವ್ರಿಗೆ ಹೆಲ್ಪ್ ಮಾಡ್ರೆ ಯೂಸ್ ಆಗುತ್ತೆ. ಅವ್ರು ಇಷ್ಟು ಖುಷಿಯಾಗಿರ್ತಾರೆ, ಅವ್ರು ನಿಮ್ಮಿಂದ ಅವ್ರು ಖುಷಿ ಪಡ್ತಾರಲ್ಲ, ಅದೇ ಒಂದು ದೊಡ್ಡ ಖುಷಿ ನೋಡಿ, ಅದೇ ಒಂದು ದೊಡ್ಡ ಹೆಲ್ಪ್ ಮಾಡ್ದಂಗೆ. ಇದ್ದವ್ರಿಗೆ ಹೆಲ್ಪ್ ಮಾಡಿದ್ರೆ ಏನಾಗುತ್ತೆ ರೀ, ಇದ್ದವ್ರಿಗೆ ಹೆಲ್ಪ್ ಮಾಡಿದ್ರೆ ಅಮೃತ ಕೊಟ್ಟರು ಅವ್ರಿಗೆ ಅದು ಏನು ಅಷ್ಟೊಂದು ಕೇರ್ ಅನ್ಸಲ್ಲ ರೀ. ಇಲ್ಲಾರವ್ರಿಗೆ ಒಂದು ತುತ್ತು ಅನ್ನ ಕೊಡಿರಿ, ಅದು ಅಮೃತಕ್ಕಿಂತ ಹೆಚ್ಚಾಗುತ್ತೆ ನೋಡಿ ಸ್ನೇಹಿತರೆ. ಇದೊಂದೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇದ್ದವ್ರಿಗಿಂತ ಎಲ್ಲರೂ ನೋಡಕ್ಕೆ ಭಾಳ ಇಷ್ಟ. ನಾನು ಯೂಟ್ಯೂಬ್ ಓಪನ್ ಮಾಡಿದವ್ರು ಆದ್ರೂ ಯೂಟ್ಯೂಬ್ ಓಪನ್ ಮಾಡಿದವ್ರು ಇವಾಗೇನು ಹೊಸ್ದಾಗಿ ಯೂಟ್ಯೂಬ್ ಓಪನ್ ಮಾಡಿರ್ತಾರಲ್ಲ, ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಭಾಳ ಇಷ್ಟ ಆಗುತ್ತೆ ಸ್ನೇಹಿತರೆ. ನಾನು ಎಲ್ಲ ಮತ್ತೇನು ಬೆಳಕೇರಿ ಮುಂದೆ ಬಂದಿರ್ತಲ್ಲ ಅವ್ರಿಗೇನು ಯಾಕೆ ಅವ್ರಿಗೆ ನೋಡೋ ಸಪೋರ್ಟ್ ಮಾಡೋರು ಭಾಳ ಮಂದಿ ಇರ್ತಾರೆ. ಸಪೋರ್ಟ್ ಮಾಡೋರು ಇದ್ದವ್ರಿಗಿಂತ ಯಾರಿಗೆ ಸಪೋರ್ಟ್ ಇರಲ್ಲ ಅವ್ರಿಗೆ ಸಪೋರ್ಟ್ ಮಾಡೋದು ಭಾಳ ಒಳ್ಳೇದು ನೋಡಿ ಸ್ನೇಹಿತರೆ. ನೀವು ಕೂಡ ಹಾಗೆ ಮಾಡಿ, ಸಪೋರ್ಟ್ ಇದ್ದವ್ರಿಗಿಂತ ಇಲ್ಲದವ್ರಿಗೆ ಮಾಡಿ ಒಂದು ಸ್ವಲ್ಪ ಅವ್ರಿಗೆ ಒಂದು ತುತ್ತು ಅನ್ನ ಕೊಟ್ಟರು ಅಮೃತ ಆಗುತ್ತೆ. ಮತ್ತು ಸಪೋರ್ಟ್ ಎಷ್ಟು ಮಂದಿಗೆ ಇರ್ತಲ್ಲ, ಇದ್ದವ್ರಿಗೆ ಮಾಡಿದ್ರೆ ಅನ್ನ ಅಲ್ರಿ ಬಂಗಾರ ಕೊಟ್ಟರು ಅವ್ರಿಗೇನು ಅಷ್ಟೊಂದು ಅನ್ಸಲ್ಲ, ಅವ್ರಿಗೆ ಅದು ಹೆಲ್ಪ್ ಅನ್ಸಲ್ಲ ನೋಡಿ ಸ್ನೇಹಿತರೆ. ನೀವೇ ವಿಚಾರ ಮಾಡಿ ಸಪೋರ್ಟ್ ಮಾಡಿ ಅಂತ ಅನ್ಕೋತೀನಿ. ನಾ ನಿಮ್ಗೆ ದೊಡ್ಡ ಶಾಣ್ಯಾಕೆಲ್ಲ ಯಾರಿಗೆ ಸಪೋರ್ಟ್ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ನಿಮ್ಗೆ ಯಾರಿಗೆ ಸಪೋರ್ಟ್ ಮಾಡೋಕ್ಕಾಗುತ್ತಾ ಮಾಡಿ. ಆದಷ್ಟು ಬಡ್ರಿಗೆ ಬಡಬಗ್ರಿಗೆ ಸಪೋರ್ಟ್ ಮಾಡಿ ಹೆಲ್ಪ್ ಆಗುತ್ತಂತ ನಿಮ್ಮಿಂದ ಅವ್ರಿಗೆ ಒಂದಿಟ್ಟು ಹೆಲ್ಪ್ ಆಗುತ್ತಲ್ಲ, ಅದೇ ಒಂಥರ ಖುಷಿ ಆಗುತ್ತೆ. ನಮ್ಮ ಶ್ರಾವಣಿಗೆ ಕೂಡ ಎಷ್ಟು ಖುಷಿ ಪಟ್ಲ ಅಷ್ಟು ಖುಷಿ ಪಟ್ಲು ಸ್ನೇಹಿತರೆ. ಯಾಕಂದ್ರೆ ಅವ್ರು ಕಳ್ಸಿದ ಚಿಕ್ಕ ಗಿಫ್ಟ್ ಆದ್ರೂ ನಮ್ಮ ಶ್ರಾವಣಿ ಖುಷಿ ಕೊಟ್ಟೈತಲ್ಲ, ಅದೇ ಒಂದು ನನ್ಗೆ ದೊಡ್ಡ ಖುಷಿ ಆಗೈತೆ.
ಯಾಕೆ ಮಕ್ಳು ಖುಷಿ ಮುಂದೆ ಯಾವುದು ಖುಷಿ ದೊಡ್ಡದು ಅನ್ಸಲ್ಲ ಸ್ನೇಹಿತರೆ. ಹೊಸ ವರ್ಷಕ್ಕೆ ನನಗೇನು ಕೊಡ್ಸೋದಾಗಲಿಕ್ಕೂ ಅವರು ಕೊಡಿಸಿ ನಮ್ಮ ಮಕ್ಳು ಖುಷಿ ಪಡ್ಸಲ್ಲ. ಹೊಸ ವರ್ಷದ ದಿನ ಎಷ್ಟು ಖುಷಿಯಾಗ್ಯದಲ್ಲ, ಬರುವ ವರ್ಷ ತನಕ ನನ್ನ ಮಕ್ಕಳಿಗೆ ಖುಷಿಯಾಗಿರ್ತಾವ ಅನ್ನೋ ನನಗೊಂದು ಆಸೆ ನೋಡಿ. ಅದಕ್ಕೆ ಅಷ್ಟು ನನಗೆ ಖುಷಿಯಾಗಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಎರಡು ಸಾದಾ ಬ್ಲೌಸು ಒಂದು ಹಸ್ರ ಬ್ಲೌಸು ಕಟಿಂಗ್ ಮಾಡೀನಿ. ವೈಟ್ ಕಲರ್ ಕಟ್ ಮಾಡಕ್ಕೆ ಇಟ್ಟೀನಿ ರೀ. ಮುಂಭಾಗ ತಕ್ಕೊಂಡಿನಿ, ಹಿಂಭಾಗ ತಕ್ಕೋಬೇಕು ಸ್ನೇಹಿತರೆ. ಕಾಣ್ತಿರ್ಬೇಕು ನೋಡಿ ಇಲ್ಲಿ ವೈಟ್ ಚಾಪೀಸು ವೈಟ್ ಕಲರ. ಮೊನ್ನೆ ಅವೆರಡು ಕೆಂಪ ನೀಲಿ ಒಂದು ಕಟ್ ಮಾಡಬೇಕು. ಈ ಮೂರು ಕಟ್ ಮಾಡ್ಬೇಕು ಇವತ್ತು. ಅದೊಂದು ಅಸ್ತರ್ದು ಹೊಲಿದಾರ ಹೊಲಿಬೇಕಂತ ಮಾಡೀನಿ ರೀ. 5 ಜಂಪರ್ ಕಟಿಂಗ್ ಆತಾವು, 5 ಯಾಕ್ರಿ 6 ಜಂಪರ್ ಕಟಿಂಗ್ ಆತಾವು. ಅಸ್ತರ್ದು ಹೊಲಿಬೇಕಂತ ಮಾಡೀನಿ. ಏನಾಗುತ್ತೆ ಸ್ನೇಹಿತರೆ ಗೊತ್ತಿಲ್ಲ, ಆದ್ರೆ ಮನೆ ತುಂಬ ಹೆಂಗೆ ಹಾಕಿ ನೋಡಿ. ಕಟಿಂಗ್ ಮಾಡೋಕ್ಕಾದ್ರೆ ಹೆಂಗಿದೆ ಥರ ನೋಡಿ ಸ್ನೇಹಿತರೆ. ಕಾಲು ಹೊಲಿಬೇಕಲ್ಲ, ಹೊಲಿಲೇಬೇಕ್ರಿ, ಹೊಲಿಲಿಕ್ಕೆ ಕನ್ನಡ ನೋಡಿ. ಶ್ರಾವಣಿ ಕೂಡ ಏನು ಮಾಡಾಕತ್ತಿ ಶ್ರಾವಣಕ್ಕ?
ಶಂಗ ತಗೋ ಮಮ್ಮಿ.
ಎದಕ್ಕೆ ತಿನ್ ನೀನು? ಶೇಂಗಾ ಇಷ್ಟ ನೋಡೋಕೆ ಚೋಡಾಕ ಹಾಕಿ ಶೇಂಗಾ ಇಷ್ಟ ನೋಡಿ ಶ್ರಾವಣಿಗೆ. ನೋಡಿ ನನಗೆ ಕೊಟ್ಟಾಳ, ಇಷ್ಟ ಆಗಲ್ಲ ನಮ್ಮ
ಆಗುತ್ತ.
ತಗೋ ಮತ್ತೆ. ಹಾಂ, ನೀ ಶೇಂಗಾ ಇಷ್ಟ ಆಗತ್ತಂತೇಳಿ ತಗೋ.
ತಿನ್ನು.
ಹಾಂ, ನಾವು ಅಲ್ಲಮ್ಮ ಇಷ್ಟು ಅಲ್ಲೇವ ನಾನು ಹಿಡಿ ಚೋಡ ತಿನ್ನೋ ನಾವು ಅಲ್ಲೇ.
ತಿನ್ನು.
ನಾ ತಾಂಬೆಲ್ಲದಾನ
ತಿನ್ನು. ಬೇರೆ.
ನೋಡ್ಕೊಂಬರ್ತೀನಿ ತಗೋ ಅಲ್ಲೇ. ತಗೋ ಇಡಿ ಇಡಿ ಶಿನ್ ಚೋಡದ ಹಾಕೊಂತೀನಿ ಸರಿ ಆಗುತ್ತೆ. ನಾವು ತಮ್ಮ ನೋಡ್ಕೊಂಬಲ್ಲ. ನೀವು ಹೋಮ್ವರ್ಕ್ ನೀಟಾಗಿ ಬರೀ. ಸ್ಟ್ಯಾಂಡ್ ಗಾವ್ ಆಗೈತೆ, ಮಸ್ತ್ ಐತೆಲ್ಲ ಶ್ರಾವಣಿ. ಯಾವ ಥರ ಹತ್ತಿತ್ತವ ಇಂಥ ಸ್ಟ್ಯಾಂಡ್? ಹಾಂ ಶ್ರಾವಣಿ,
ವಿಕೇಶ್.
ನಂಗೆ ಗೊತ್ತಿಲ್ಲಮ್ಮ, ಆಂಟಿ ಕಷ ಇಲ್ಲ ಗೊತ್ತೈತಿಲ್ಲ. ಸರಿ ಬಾ, ತಮ್ಮ ನೋಡ್ಕೊಂಬರೋಣ ಹೋಗಿ ಹೋಮ್ವರ್ಕ ಬರೀ. ಮತ್ತು ತಾ ಮುಕ್ಕೊಂಡು ಹಾಸಿಗೆ ಮಡ್ಚಿಡವ. ಬೂಟ್ ಹಾಕೊಂಡು ನಾವು ಹೊಸವು ನೋಡಿ ಬರ್ತೀನಿ ಎಲ್ಲೋಗೇನಿಲ್ಲವ. ನೋಡಿ ಸ್ನೇಹಿತರೆ, ಅಂಗಳ ಕಸ ಹೊಡೆದು ನೀರು ಹೊಡೆದು ಶ್ರವಣ್ ಕುಮಾರ್ ಕರ್ಕೊಂಬಂದು ತಿನ್ನಾಕ ಕೊಟ್ಟರು ಒಳ್ಯಾಕೆ ಬರಾಕಿಲ್ಲ ನೋಡಿ. ಯಾಕಂದ್ರೆ ಹೋಗ್ತಾನ ಬ್ಲೌಸ್ ಚೈ ಅದಾವಿಲ್ಲ. ಹಾಂ, ಏನವು? ಮೆಸರು ಪಾಕು, ಶೇಂಗಾ ಚಿಕ್ಕಿ, ಬೆಲ್ಲ ಪೇಡೆ ಎಲ್ಲ ಕೊಟ್ಟೀನಿ ರೀ. ಕೊಟ್ಟಿನಿ. ಯಾರು ತಂದಾರ ಹೇಳಿ ನೀನು? ನೀ ಹೇಳಲ್ಲ ಯಾಕ? ನಿಮ್ಮ ಅಕ್ಕ ನಾನು, ನಿಮ್ಮ ಅಕ್ಕ ನೀವು ದುಡಿತೀರೇನು ರೊಕ್ಕ? ಹಾಂ, ಬೆಲ್ಲ ಪೇಡೆ ಹೆಂಗೈತಿ?
ಆಯ್ತು.
ಚೈತ್ಯಾ ಶ್ರಾವಣಿ, ಬೆಲ್ಲ ಪೇಡೆ ಹೆಂಗಿತ್ತಮ್ಮ?
ಬೆಲ್ಲ ಪೇಡೆಕ್ಕಿಂತ ಜಗತ್ತಿಗೆ ಮೆಸ್ಪಾಕಿ.
ತಿಂದಾರ್ರಿ ಆಕಿನೂ ಇವನು ತಿನ್ನಾಕತ್ತಾರ. ಇಲ್ಲೇ ಕುಂದ್ರ ಅಪ್ಪ, ಎಲ್ಲೇ ಹೋಗ್ಬೇಡ ಬಾ, ಇಲ್ಲಿ ಕುರ್ಚಿ ಮ್ಯಾಗ ಕುಂದ್ರ ಬಾ. ತಿನ್ನಾಕ ಕೊಟ್ಟು ಸುಮ್ಮ ಒಂದು ಕಡೆ ಕುಂದ್ರಿಸಿ ಮಕ್ಕಳು ಸಮಾಧಾನ ಮಾಡಿ ತಿನ್ನಕ್ಕೆ ಯಾವ್ದಾರ ಕೊಟ್ಟು ಮಕ್ಕಳು ಮುಂದಿಟ್ಕೊಂಡ ಕೆಲಸ ಮಾಡ್ಕೋಬೇಕು ನೋಡಿ ಸ್ನೇಹಿತರೆ. ನಾವು ಇಲ್ಲಿ ಕದ್ರೆ ಯಾಕಂದ್ರೆ ಮಣ್ಣು ಆಡಿದ್ದೀನಿ ರೀ, ಒಟ್ಟು ಮೈ ಕೈ ತೊಳೆದು ಕರ್ಕೊಂಬಂದು ತಿನ್ನಾಕ ಕೊಟ್ಟೀನಿ. ಕುಂತ ನೋಡಿ. ಹಾಯ್ ಮಾಡಪ್ಪ ಎಲ್ಲರಿಗೆ, ಮೆಸರು ಪಾಕ್ ತೋರ್ಸಿ ಎಲ್ಲರಿಗೆ. ತಿನ್ನಪ್ಪ, ಎಲ್ಲಿ ಹೋಗ್ಬೇಡ. ತಿನ್ ತಿನ್ ಇಲ್ಲ ಬನ್ನಿ. ಅವ್ರು ಮಾತ್ರ ಸಮಾಧಾನ ಮಾಡಿ ಕುಂದಿರ್ಸಿದೆ. ಬ್ಲೌಸ್ ಕಟ್ ಮಾಡ್ತೀನಿ, ಹೊತ್ತು ಮುಳುಗಕ್ಕೆ ಬಂದಿತ್ತು. ಅದಕ್ಕೆ ಹಂಗೆ ಅಂಗಳ ಕಸ ಹೊಡಿ ಬಂದು ನೋಡಿ. ಟೈಮ್ ಹೊತ್ತೇ ನೋಡಿ ಸ್ನೇಹಿತರೆ, ಹೊತ್ತೇ ಸಾಲಲ್ಲ, ಎಷ್ಟು ಕೆಲಸ ಮಾಡಿದರೂ ಸಾಕಾಗಲ್ಲ ಹೊತ್ತು. ಮತ್ತೆ ಸಿಗ್ತೀವಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡ್ತೀವಿ ಮೊದಲು ಇವಾಗ. ನೋಡಿ ಇಷ್ಟು ಬ್ಲೌಸ್ ಕಟ್ ಮಾಡಿ ನೋಡಿ ಸ್ನೇಹಿತರೆ. ಎಷ್ಟಂದ್ರೆ ಒಂದು ಹಸ್ರು ಬ್ಲೌಸು, 5 ಸಾದಾ ಬ್ಲೌಸು. ಹೊತ್ತೆ ಮುನಿತು ನೋಡಿ, ಕತ್ಲೆನೇ ಆಯಿತು. ಇವಾಗ ಶ್ರವಣ ಒಂದು ಜೀವ ತಿನ್ನಾಕತ್ತಾನ ರೀ. ಕರೆಂಟಿನ ಬಿಲ್ ತೊಗೊಂಡು ನೋಡಿ ಸ್ನೇಹಿತರೆ. ಇನ್ನೂ ವಿಡಿಯೋ ಮಾಡ ಇವನ್ನೇನು ಕಾಟ್ ನೋಡಿ. ಶ್ರವಣಗ ಶ್ರವಣ್ ಕುಮಾರ್ಗ ಏನಾದರೂ ಹೆಲ್ಪ್ ಮಾಡಿದ್ರ ಮಾಡಿ ಸ್ನೇಹಿತರೆ. ಇವಾಗ ಏನು ಬೇಕಪ್ಪಾಜಿ, ಏನು ಬೇಕು ಏನು? ಬನ್ನಿ ಸ್ನೇಹಿತರೆ, ಇಷ್ಟು ಎತ್ತಿಡ್ತೀನಿ ರೀ. ಎತ್ತಿಟ್ಟು ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ಶ್ರವಣ ಒಂದು ಹಿಂಗೆ ಕೂತ್ಕೊಂಡು ನಾನು ಕೂತೀನಿ ರೀ. ಶೋಗ್ ನೋಡಿ, ಶೋಗ್ ಏನು ಹೆಂಗದ ಈ ಕಡೆ ತೋರಿಸಿ, ಈ ಕಡೆ ಯಾಕೆ ಹಂಗ್ಯಾಕ ಶೋಗ್ ನೋಡಿ ಸ್ನೇಹಿತರೆ. ಇವತ್ತು ಫುಲ್ ಕಟ್ ಮಾಡೋದಾಗೈತೆ. ನಾಳೆ ಬರೀ ಟಿಚಿಂಗ್ ಮಾಡ್ತೀನಿ ರೀ. ಎಷ್ಟು ಟಿಚಿಂಗ್ ಆತ ಗೊತ್ತಿಲ್ಲ ಸ್ನೇಹಿತರೆ. ಬನ್ನಿ ಇವಾಗ ಸಾರು ಮಾಡೇನು ಪಲ್ಯ ಹಾಕೊಂತೀರಪ್ಪ?
ಸಾರು.
ಸಾರು ಮಾಡ್ತೀನಿ ರೀ. ಅಲಸಂದಿ ಕಾಳು ಪಲ್ಯ ಐತೆ, ಅದನ್ನ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ರುಬ್ಬಿ ಸಾರು ಮಾಡಿ ರೊಟ್ಟಿ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಒಂದೆರಡು ಬಿಸಿ ರೊಟ್ಟಿ ಮಾಡಬೇಕು. ಬನ್ನಿ ಮಾಡಕ್ಕೆ ಸಿಗ್ತೀನಿ ರೀ. ಇಟ್ಟು ಕ್ಲೀನ್ ಮಾಡ್ತೀನಿ ರೀ, ಮನೆಯೆಲ್ಲ ಕ್ಲೀನ್ ಮಾಡಿ ಹೊತ್ತೆ ಮುನಿತ್ರಿ ಸಿಗ್ತೀನಿ ನೋಡಿ ಸ್ನೇಹಿತರೆ. ಎಲ್ಲ ಎತ್ತಿಟ್ಟು ನೋಡಿ, ಎಲ್ಲ ಕ್ಲೀನ್ ಮಾಡಿದ್ಯಾ ಕಾಣ್ತಿರ್ಬೇಕು, ಎಲ್ಲ ಕ್ಲೀನ್ ಆಗೈತೆ. ಇವಾಗ ಏನೈತೆ, ಅಲಸಂದಿ ಕಾಳು ಐತ್ರಿ. ಮುಂಜಾನೆ ಎಟ್ಟಾಕ್ರು ಪಲ್ಯ ಕಾಳು ಕುದಿಯಾಕರಾಗ ಭಾಳ ಆತು. ಅದನ್ನ ಇಟ್ಟು ಸಾಂಬಾರು ಅನ್ನ ಮಾಡಬೇಕು ಸ್ನೇಹಿತರೆ. ದೇವ್ರ ಮುಂದೆ ದೀಪನೂ ಹಚ್ಚಿದೆ. ನಮ್ಮ ಕಾನೂರ ಭಂಡಾರ ನೋಡಿ, ಅರ್ಶಿನ ಪುಡಿ ವಾಸನೆ ಬರ್ತದೆ ನೋಡಿ ಸ್ನೇಹಿತರೆ, ಯಾಕಂತ ಗೊತ್ತಿಲ್ಲ. ಕಾನೂರ ನೋಡಿ ಭಂಡಾರ. ದೇವ್ರ ಮುಂದೆ ದೀಪ ಹಚ್ಚಿ ಹಚ್ಕೊಂಡೆ. ಬೀರಪ್ಪನ ಗುಡಿ ಭಂಡಾರ ಬೇರೆ ಐತ್ರಿ, ಇದು ಕಾನೂರ ಬೇರೆ ಐತಿ ನೋಡಿ ಸ್ನೇಹಿತರೆ. ಮನೆಗೆ ಅಮಾಸೆ ಹೋಗಿದ್ದೆನ ತೊಗೊಂಬಂದಿದ್ದೆ ಕಾನೂರಾಗ, ಹಿಂಗಾಗಿ ಹಚ್ಕೊಂಡೆ. ಬೀರಪ್ಪನ ಗುಡಿಯಾಗ ಡೊಳ್ಳು ಬರ್ಸಾಕತ್ತ ನೋಡಿ. ಶ್ರಾವಣಿ ಹೋಗಿ ದೀಪ ಹಚ್ಚೊಂಬ ಅಂದಿನ್ರಿ, ಏನೋ ಏನು ಮಾಡ್ತಾ ಗೊತ್ತಿಲ್ಲ ಸ್ನೇಹಿತರೆ. ಬನ್ನಿ, ಯಾವುದೇ ಅಡಿಗೆ ಇಲ್ರಿ ವೇಸ್ಟ್ ಮಾಡಿ ಯಾವ್ದಾರ ಮಾಡ್ಕೊಂಡು ಉಂಡು ಖಾಲಿ ಮಾಡೋದು ನೋಡಿ ಸ್ನೇಹಿತರೆ. ಮತ್ತು ಅದ್ರ ಹಿಡಿದು ಇನ್ನೊಂದು ಥರ ಮಾಡೋದು ಮಾಡಲ್ರಿ ನಾನು. ಯಾಕಂದ್ರೆ ಯಾವಾಗ ಒಂದು ತುತ್ತು ಅನ್ನಕ್ಕೂ ಬೆಲೆ ಕೊಡ್ತೀನಿ ಸ್ನೇಹಿತರೆ. ಒಂದೊಂದು ತುತ್ತು ಅನ್ನಕ್ಕೂ ನಾ ಬೆಲೆ ಕೊಟ್ಟು ಮಾಡ್ಕೊತಿಂದ್ರೆ ಇವತ್ತಿನ ನಾಳೆಗೆ ನಾಳಿಂದ ನಾಡ್ದು ಬರ್ತದೆ ಮಾಡ್ಕೊತಿಂದ್ರೇ ಆಗೋದು ನೋಡಿ ಸ್ನೇಹಿತರೆ. ಅದಕ್ಕೆ ಅಲಸಂದಿ ಕಾಳು ಪಲ್ಯ ಆದ್ರೆ ಉಣ್ತಾರೆ, ಯಾರು ಜೀವದಾರ ಒಂದಿಷ್ಟು ಸಾಂಬಾರು ಅನ್ನ ಮಾಡಿರಾತು ಹೋಗುತ್ತೆ ಇಲ್ಲ ಅಂತ. ಸಾಂಬಾರು ಮಾತ್ರ ಟೇಸ್ಟ್ ಭಾರಿ ಆಗುತ್ತೆ ಸ್ನೇಹಿತರೆ. ಶ್ರಾವಣಿ ಭಾಳ ಜೀವ್ರಿ ಕಾಳು ಪಲ್ಯಕ್ಕೆ ಸಾಂಬಾರ್ಕ, ಹಿಂಗಾಗಿ ಸಾಂಬಾರು ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಸಾಂಬಾರು ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಟೈಮ್ ಬಂದು 7 8 7:30 ಯಾಕೆ ಮಾಡೈತೆ ನೋಡಿ. ಅನ್ನ ಸಾಂಬಾರು ರೊಟ್ಟಿ ಮಾಡ್ಬೇಕಂತ ಮಾಡೀನಿ ರೀ. ನೋಡೋಣ ಹೆಂಗೆ ಆಗುತ್ತೆ ಸ್ನೇಹಿತರೆ. ಈ ಅನ್ನ ಸಾಂಬಾರು ಮಾಡಿ ಮತ್ತೆ ಸಿಗ್ತೀನಿ ರೀ ನಿಮ್ಗೆ.
ಬನ್ನಿ ಸ್ನೇಹಿತರೆ, ಎಲ್ಲ ಮಿಕ್ಸರ್ಗೆ ಹಾಕೊಂಡ್ ಬಂದೆ. ಎಲ್ಲ ಮಿಕ್ಸರ್ಗೆ ಹಾಕೊಂಡ್ ಬಂದು ಅನ್ನಕ್ಕಿಟ್ಟೀನಿ ರೀ. ಅನ್ನನೂ ಕುದಿಯಾಕತ್ತೈತಿ ಈಗ. ಸಾರು ಒಗ್ಗರಣೆ ಹಾಕಿ ಸಿಗ್ತೀನಿ ರೀ, ತೋರಿಸ್ತೀನಿ ರೀ. ಸಾಂಬಾರು ಹೆಂಗಾಗುತ್ತೆ ಹೆಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಬೀರಪ್ಪನ ಗುಡಿಯಾಗ ಡೊಳ್ಳು ಬರ್ಸಕತ್ತಾರಲ್ಲ, ಕೇಳಿಸ್ತಿರ್ಬೇಕು ಸ್ನೇಹಿತರೆ. ಮನೆಯಿಂದ ಆಯ್ತಾ ದೇವಸ್ಥಾನ ಆಯ್ತಲ್ಲ, ಡೊಳ್ಳು ಕಲಿಯಾಕತ್ತಾರತ್ರಿ, ಅದಕ್ಕೆ ಬಾರ್ಸಕತ್ತಾರ ನೋಡಿ. ನಾನು ತೊಡ್ರ ಬಡ್ರ ತೊಡ್ರ ಬಡ್ರ ಮಾತಾಡ್ತೀನಿ, ಮಾತು ಹೆಂಗೆ ಬರ್ತಾವೋ ಹೆಂಗಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಆ ಮಾತು ಇಷ್ಟ ಇಷ್ಟ ಆಗ್ತಾವಂತ ಎಲ್ಲರೂ ಅಂತಿರ್ತೀರಿ, ನನಗೆ ಮಾತು ನನಗೆ ಇಷ್ಟ ನೋಡಿ. ನಾವು ಏನೇ ಮಾಡಿರಿ ನಮ್ಮದು ನಮಗೆ ಇಷ್ಟ ಆಗಲ್ಲ ಸ್ನೇಹಿತರೆ, ಇನ್ನೊಬ್ರಿಗೆ ಇಷ್ಟ ಆದ್ರೆ ಸಾಕು ಸ್ನೇಹಿತರೆ. ಬನ್ನಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಾರು ಕುದಿ ಹೊತ್ನ್ಯಾಗ ತೋರಿಸ್ತೀನಿ ರೀ ಹೆಂಗೆ ಮತ್ತೆ ಸಾರು ಅನ್ನೋದು ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡಿ ಏನೋ ಅರ್ಥ ಆಗಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದು ದೇವ್ರ ಮುಂದೆ ದೀಪ ಹಚ್ಚಿ ಸಾಂಬಾರು ಮಾಡಿದ್ ನೋಡಿ. ಇದ್ದಿದ್ರಾಗನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋತೀನಿ ರೀ, ಯಾಕಂದ್ರೆ ಕೆಡತ್ರಿ ಅದು ಮುಂಜಾನೆ ಪಲ್ಯ. ಹಿಂಗಾಗಿ ಅನ್ನ ಸಾಂಬಾರು ಮಾಡಿದ್ನಂದ್ರೆ ಬಿಸಿ ರೊಟ್ಟಿ ಮಾಡಿ ಉಣ್ತಾರೆ ಒಂದು ಪಲ್ಯ, ಆಮ್ಯಾಗಿಟ್ಟು ಅನ್ನ ಸಾಂಬಾರು ಬಿಸಿ ರೊಟ್ಟಿ ಮುಂಜಾನೆನ ಬರೀ ರೊಟ್ಟಿ ಉಂಡಾರಿ. ಇವಾಗ ಒಂದು ಸ್ವಲ್ಪ ಅನ್ನ ಮಾಡಿ ಮಮ್ಮಿ ಅಂದ್ರೆ ಸಾರು ಮಾತ್ರ ಟೇಸ್ಟ್ ಭಾರಿ ಆಗತ್ತೆ ರೀ. ಅಲಸಂದಿ ಕಾಳು ಸಾರು ಮಾಡ್ತೀವಲ್ಲ ರೀ, ಸ್ವಲ್ಪ ಗಟ್ಟಿ ಇರ್ಬೇಕು ರೀ ಸಾರು, ಟೇಸ್ಟ್ ಭಾರಿ ಆಗುತ್ತೆ ನೋಡಿ ಸ್ನೇಹಿತರೆ. ಈ ಕಡೆ ಅನ್ನನೂ ರೆಡಿ ಆಕತ್ರಿ, ಕುದಿಯಾಕತ್ತೈತೆ ನೋಡಿ. ನಾ ಬಂದ್ ಮಾಡಿ ಲಡ್ಡು ಒಲಿ ಕುದಿಯಾಕತ್ತೇವ್ರಿ. ಸಾರು ಹಾಕ್ಲ್ಯಾಪ್ ಹಾಂ ಉಣ್ಣಾಕತ್ತೀರಿ. ಶ್ರಾವಣಗ ಸ್ವಲ್ಪ ರೊಟ್ಟಿ ಮಾಡ್ಬೇಕ್ರಿ, ಸಾರು ಹಾಕಿ ಕೊಡ್ಬೇಕಂತ ರೊಟ್ಟಿ ಮಾಡ್ಕೊಡ್ಬೇಕಂತ. ಬನ್ನಿ ಸ್ನೇಹಿತರೆ, ರೊಟ್ಟಿ ಮಾಡಿಕೊಟ್ಟು ಮತ್ತೆ ಊಟ ಮಾಡೇ ಸಿಗ್ತೀನಿ ನೋಡಿ ನಿಮಗೆ. ಸ್ನೇಹಿತರೆ, ಊಟನೂ ಆಯ್ತು. ಊಟ ಮಾಡಿ 9 ಗಂಟೆ ಆಯ್ತು ನೋಡಿ. ಇವತ್ತು ಜಲ್ದಿ ನೋಡಿ ಊಟ ಉಂಡು ಕೆಲಸ ಮುಗಿಸೋದು. ಹಂಗೆ ಕಟಿಂಗ್ ಅಟೆ ಮಾಡಿದ್ನಲ್ರಿ, ಸ್ಟಿಚಿಂಗ್ ಮಾಡಿಲ್ಲ, ಹಿಂಗಾಗಿ ಜಲ್ದಿ ಆಯ್ತು ಸ್ನೇಹಿತರೆ. ಶ್ರವಣ್ ಕುಮಾರ್ ಉಣ್ಣಾಕತ್ತಾನ ಅನ್ನ ಸಾರು, ಅನ್ನ ಸಾರು ಬಟ್ಲು ಎಂಥ ಬಟ್ಟಲು ಹಾಕಿ ಉಣ್ಣಾಕತ್ತ ನೋಡಿ ಸ್ನೇಹಿತರೆ. ಶ್ರಾವಣಿನ ಉಣ್ಣಾಕತ್ತಾಳ್ರಿ. ನಂದು ಊಟ ಆಯ್ತು ನೋಡಿ. ನಾ ರೊಟ್ಟಿ ಉಂಡು ಅನ್ನ ಸಾರು ಉಂಡೆ, ಆಕೆ ಅನ್ನ ಸಾಂಬಾರು ಉಣ್ಣಾಕತ್ತಾಳ್ರಿ. ಹೋಮ್ವರ್ಕ್ ಇತ್ರಿ, ಬಿಸಿ ರೊಟ್ಟಿ ಮಾಡಕ್ಕೆ ಬರ್ಲಿಲ್ಲ ರೀ ಆಕಿ. ಆಮೇಲೆ ಲಾಸ್ಟ್ ರೊಟ್ಟಿ ಇತ್ತು, ಬಡ್ದು ಕೊಟ್ಟೆ, ತಿಂದ್ಲು. ಒಂದು ರೊಟ್ಟಿ ತಿಂದ್ಲು, ಒಂಟು ಅನ್ನ ಸಾರು ಉಂಡ್ಲು. ಶ್ರಾವಣ ಒಂದು ರೊಟ್ಟಿ ತಿಂದನ್ರಿ, ಒಂಟು ಅನ್ನ ಸಾರು ಉಣ್ಣಾಕತ್ತಾನ. ನಾ ಯಾರು ರೊಟ್ಟಿ ತಿಂದು ನಾಲ್ಕಂದು ನಾಲ್ಕು ರೊಟ್ಟಿ ಮಾಡಿ ನೋಡಿ, ಹೆಚ್ಚಿ ರೊಟ್ಟಿ ಮಾಡಿ ನೋಡಿ ಸ್ನೇಹಿತರೆ. ಯಾಕಂದ್ರೆ ಈಗ ಮುಂಜಾನೆ ಉಳ್ದೊಂದು ದಪ್ಪ ರೊಟ್ಟಿ ಹೋಗುದಲ್ರಿ ಅವು. ಈಗ 4 ರೊಟ್ಟಿ ಮಾಡಿ ಅನ್ನ ಸಾಂಬಾರು ಮಾಡಿ ಊಟ ಮಾಡ್ಕೊಂಡು ಬಂದೆ. ಟೈಮ್ ನೋಡಿದೆ 9 ಗಂಟೆ ಆಗೈತೆ ಸ್ನೇಹಿತರೆ. ಸುಸ್ತುನ ಆಗೈತೆ ರೀ, ಮಲ್ಕೊಂಬಿಡ್ತೀನಿ ರೀ. ಟಿಚಿಂಗ್ ಮಾಡ್ಬೇಕಂದ್ರೆ ಆಗಲ್ಲ ರೀ, ಊಟ ಮಾಡಿ ಬೇಸರ ಆಗೈತೆ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೊಂಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಹೆಂಗಿತ್ತು ಹೆಂಗಿಲ್ಲ ಅಂತ ಕಮೆಂಟ್ ಹಾಕೋ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಮ ನಾಳೆ ವಿಡಿಯೋದಾಗ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ good night, bye, thank you so much ಎಲ್ಲರಿಗೂ ಬಾಯ್.
Bye.
ಹ್ಞೂ ಬಾಯಾ?
Bye.
ಹಾಂ ಬಾಯ್. ಉಪ್ಪ ಕೊಡ್ತಾರೆ. ಗುಡ್ ನೈಟ್ ಯಾ ಮತ್ತು.
Bye.
ಹಾಂ ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ಸಿಗ್ತೀನಿ ಸ್ನೇಹಿತರೆ ನಾಳೆ ವಿಡಿಯೋದಾಗ. ಬಾಯ್ ಸ್ನೇಹಿತರೆ, ಗುಡ್ ನೈಟ್ ಇನ್ನೊಮ್ಮೆ.